ಕನ್ನಡಕ್ಕೆ ಇದೊಂಥರ ಹೊಸ ಕಾಮಿಡಿ ಜಾನರು.
ಸೂಪರ್ ಇದೆ.
ಮುಖಕ್ಕೆ ಹಚ್ಕೊಳ್ಳಿ, ತಲೆ ಬಚ್ಕೊಳ್ಳಿ ಆ ಪೌಡರ್.
ಬರೀ ಆ್ಯಕ್ಷನ್ ನೋಡಿ ನೋಡಿ ಬೇಜಾರಾಗಿದ್ರೆ ಫ್ಯಾಮಿಲಿ ಜೊತೆ ನಿಮಗೆ ಒಂದು ಒಳ್ಳೆ ಕಾಮಿಡಿ ಬೇಕಂದರೆ ಪ್ಲೀಸ್.
ಒಂದು ಡ್ರಗ್ಸ್ ವಿಷಯನ ಪೌಡರ್ ಅಂತಂದ್ರೆ ಬೇರೆ ಥರ.
ಧನ್ಯದು ಫಸ್ಟ್ ಪಿಕ್ಚರ್ ಥಿಯೇಟ್ರಲ್ಲಿ ನೋಡ್ತಾ ಇರೋದು.
ಅದು ತುಂಬಾ ರಾಗಿ ಏನು ಹೇಳಿಲ್ಲ, ಇಲ್ಲ ಬೇರೆ ಥರ ಚಾಕು ಗೀಕು ಆ ಥರದೆಲ್ಲ ಏನಿಲ್ಲ.
ನೋಡಿ, ಸ್ಟೋರಿ ಕೂಡ ತುಂಬ ಚೆನ್ನಾಗಿದೆ.
ತುಂಬ ಚೆನ್ನಾಗಿದೆ.
ಬೇರೆ ಎಲ್ಲ ಆರ್ಟಿಸ್ಟ್ ದಿಗಂತ್ ಅವರು ತುಂಬ ಚೆನ್ನಾಗಿ ಮಾಡಿದ್ದಾರೆ.
ನಾನೇ ನನ್ನ ಸಿನಿಮಾದ ಬಗ್ಗೆ ಮಾತಾಡಬಾರ್ದು, ನಮ್ಮ ಆಡಿಯನ್ಸ್ ಮಾತಾಡಲಿ ಅಂತ ನಾನು ಕೇಳ್ಕೊತೀನಿ. ನಾನು
ಒಂಥರ ಹೆಮ್ಮೆ ಪಡ್ತಾ ಇದ್ದೀನಿ, ಖುಷಿಯಾದ ವಿಚಾರನ ಹಂಚ್ಕೋತಾ ಇದ್ದೀನಿ.
ನಮ್ಮ ಸಿನಿಮಾನು ನೋಡಿ ಪ್ರೋತ್ಸಾಹ ಕೊಡಿ ಅಂತ.
ಈಗ ನಮಗೆಲ್ಲ ಒಂಥರ ಹೊಟ್ಟೆ ಉರಿಯುತ್ತೆ, ಒಂಥರ ಬೇಜಾರಾಗ್ತಿತ್ತು.
ಸೊ ಎಲ್ಲರೂ ಪೌಡರ್ ಸಿನಿಮಾ ನೋಡಿ. Thank you, thank you.
Super ಇದೆ ಎಲ್ಲ, ಆಕ್ಟಿಂಗ್ ಸೂಪರ್. ಏನಿಷ್ಟ ಅಂತ ಪೌಡ್ರು ಘಮ ಘಮ ಪೌಡ್ರು ಸೂಪರ್.
ಸ್ಕ್ರಿಪ್ಟು ಭಾಳ ಚೆನ್ನಾಗಿದೆ, ಡೈರೆಕ್ಷನ್ನು ಭಾಳ ಚೆನ್ನಾಗಿದೆ. ಆಮೇಲೆ ಪೌಡರ್ ಬಗ್ಗೆ, ಪೌಡರ್ ತೊಗೊಂಡೋದ್ರಿಂದ ಏನೇನಾಗುತ್ತೆ ಅನಾಹುತಗಳು ಅದನ್ನು ಚೆನ್ನಾಗಿ ತೋರಿಸಿದ್ದಾರೆ. ಇದು ಒಂದು ಪ್ರತಿ ಕುಟುಂಬದವರು ಸಾಮಾಜಿಕವಾಗಿ ನೋಡಲೇಬೇಕಾದ ಚಿತ್ರ, ಪ್ರತಿಯೊಬ್ಬರೂ ನೋಡಿ.
ಬೇರೆ ಪಿಕ್ಚರ್ ಥರ ಅಲ್ಲ, something special. So it's run ಆಗುತ್ತೆ ಸೂಪರಾಗಿ. ಸೂಪರ್ ಹೇಳಿದ್ದೀನಿ.
ಫಿಲಮ್ ಪೌಡರ್ ಮುಖಕ್ಕೆ ಹಚ್ಕೊಳ್ಳಿ, ತಲೆ ಬಚ್ಕೊಳ್ಳಿ ಆ ಪೌಡ್ರೆಲ್ಲ ರಂಗನ್ ಸರ್ ನೋಡಿದ ತಕ್ಷಣ. ಬಟ್ ಅಷ್ಟೇ ಎಂಟರ್ಟೈನ್ಮೆಂಟ್ ಆಗಿ ತುಂಬ ಚೆನ್ನಾಗಿ ತುಂಬ ನೀಟಾಗಿ ಒಂದು ಡ್ರಗ್ಸ್ ವಿಷಯನ ಪೌಡರ್ ಅಂತಂದರೆ ಬೇರೆ ಥರ ಅಂದ್ಕೊಂಡು ಫ್ಯಾಮಿಲಿಗೆ ಒಂದು ಮುಜುಗರ ಆಗೋದೆಲ್ಲ ಬೇಡ, ಆ ಥರ ಯಾವ ಸೀನೂ ಇದರಲ್ಲಿಲ್ಲ. ತುಂಬ ಚೆನ್ನಾಗಿ ತುಂಬ ನೀಟಾಗಿ ಕಾಮಿಡಿಯಾಗಿ ಸಮಾಜದಲ್ಲಿ ಬರುವಂಥ ಒಂದು ವಿಶೇಷತೆಗಳನ್ನು ತುಂಬ ನೀಟಾಗಿ ಕಟ್ಕೊಡುವಲ್ಲಿ ಡೈರೆಕ್ಟರ್ ಅಂತೂ ಪಕ್ಕಾ ಇದಾಗಿದ್ದಾರೆ. ಅದು ತುಂಬ ರಾಗಿ ಏನು ಹೇಳಿಲ್ಲ, ಇಲ್ಲ ಬೇರೆ ಥರ ಚಾಕು ಗೀಕು ಆ ಥರದೆಲ್ಲ ಏನಿಲ್ಲ. ನೀಟಾಗಿ ಕಾಮಿಡಿಯಾಗಿ ಏನು ಮಾಡ್ಬೇಕು ಅದನ್ನು ತುಂಬ ಚೆನ್ನಾಗಿ ನೀಟಾಗಿ ತೋರಿಸ್ಕೊಟ್ಟಿದ್ದಾರೆ. ಫಿಲಮ್ ಅಂತೂ ಸೂಪರ್ ಆಗಿದೆ. ಸೂಪರ್ ಅಂದರೆ ತುಂಬ ಚೆನ್ನಾಗಿದೆ. ಫ್ಯಾಮಿಲಿ ಜೊತೆ ಕರ್ಕೊಂಬನ್ನಿ. ಇವತ್ತಿನ ಸಮಾಜಕ್ಕೆ ಇವತ್ತು ಬೇಕಾಗಿರುವಂಥ ಒಂದು ಕಂಟೆಂಟ್ ಅಂತ ಅನ್ಕೋತೀನಿ.
ಪೌಡರ್ ಅಂದರೆ ಆ್ಯಕ್ಚುಲಿ ನೀವು ಟಾಲ್ಕಮ್ ಪೌಡರ್ ಆದರೂ ಅನ್ಕೋಬೋದು, ಬೇರೆ ಏನಾದರೂ ಅನ್ಕೋಬೋದು, ಬಟ್ it's total entertaining. ಒಂದು ಒಳ್ಳೆ ಕಾಮಿಡಿ ಮೂವಿ, ತುಂಬ ಚೆನ್ನಾಗಿತ್ತು. Message is all fun ಅಷ್ಟೇ.
ಇವೆಲ್ಲ ಆಕ್ಷನ್ ಮೂವಿಗಳು ಬರ್ತಾ ಇದೆ, ಕಾಮಿಡಿ ಮೂವಿ.
ಯಾ, ಅದರಲ್ಲಿ ಲೈಕ್ ನಿಮಗೆ ಬರೀ ಆ್ಯಕ್ಷನ್ ನೋಡಿ ನೋಡಿ ಬೇಜಾರಾಗಿದ್ದರೆ ಫ್ಯಾಮಿಲಿ ಜೊತೆ ನಿಮಗೆ ಒಂದು ಒಳ್ಳೆ ಕಾಮಿಡಿ ಬೇಕಂದರೆ ಪ್ಲೀಸ್ ವಿಸಿಟ್.
ಧನ್ಯದು ಫಸ್ಟ್ ಪಿಕ್ಚರ್ ಥಿಯೇಟ್ರಲ್ಲಿ ನೋಡ್ತಾ ಇರೋದು. ಧನ್ಯ ಅಂತೂ ತುಂಬ ಚೆನ್ನಾಗಿ ಮಾಡಿದ್ದಾಳೆ, ತುಂಬ ಖುಷಿ ಆಯಿತು ಅವಳ ಪರ್ಫಾರ್ಮೆನ್ಸಸ್ ನೋಡಿ. ಸ್ಟೋರಿ ಕೂಡ ತುಂಬ ಚೆನ್ನಾಗಿದೆ. ಒಂದು ಕಾಮಿಡಿ ಜಾನರು, ಕನ್ನಡಕ್ಕೆ ಇದೊಂಥರ ಹೊಸ ಕಾಮಿಡಿ ಜಾನರು, ತುಂಬ ಚೆನ್ನಾಗಿದೆ. ಸ್ಟೋರಿ ಎಲ್ಲ ಚೆನ್ನಾಗಿದೆ. ಸೊ ನಾನು ಮೇನ್ ಡಿಂಪಿ ನೋಡೋಕೆ ಬಂದಿತ್ತು, ಬಟ್ ಜೊತೆಗೆ ಬೇರೆ ಎಲ್ಲ ಆರ್ಟಿಸ್ಟ್ ದಿಗಂತ್ ಅವರು ತುಂಬ ಚೆನ್ನಾಗಿ ಮಾಡಿದ್ದಾರೆ. ಆಮೇಲೆ ಇದರಲ್ಲಿ ರಂಗಾಯಣ ರಘು ಅವರಿದ್ದಾರೆ, ಗೋಪಾಲಕೃಷ್ಣ ದೇಶಪಾಂಡೆ ಅವರಿದ್ದಾರೆ. ಸೊ ಎಲ್ಲರ ಪರ್ಫಾರ್ಮೆನ್ಸಸ್ಸು ತುಂಬ ಚೆನ್ನಾಗಿತ್ತು. ನಾನಂತೂ ಸಾಕಷ್ಟು ಎಂಜಾಯ್ ಮಾಡಿದೆ. ಸೊ ಎಲ್ಲರೂ ಪೌಡರ್ ಸಿನಿಮಾ ನೋಡಿ.
ನಿಜವಾಗ್ಲೂ ನಾನೇ ನನ್ನ ಸಿನಿಮಾದ ಬಗ್ಗೆ ಮಾತಾಡಬಾರ್ದು, ನಮ್ಮ ಆಡಿಯನ್ಸ್ ಮಾತಾಡಲಿ ಅಂತ ನಾನು ಕೇಳ್ಕೊತೀನಿ. ನಾನು ಒಂದೇ ಒಂದು ಮಾತು ಹೇಳೋದು, ಒಂದು out and out comedy cinema ನಮ್ಮ ಪೌಡರ್. ನಮ್ಮ ಜನಾರ್ದನ್ ಸರ್ ಅವರು ಡೈರೆಕ್ಟ್ ಮಾಡಿದ್ದಾರೆ. KRG TVF ಮೊದಲನೇ ಕೊಲ್ಯಾಬರೇಷನ್. ನೀವೇ ನೋಡಿದರೆ ನಮ್ಮ ಸ್ಟಾರ್ ಕಾಸ್ಟ್ನ, ನಾನು ಮಾತಾಡಬೇಕಾಗಿಲ್ಲ. ಸೊ ಹೇಗೆ ನೀವು ಈಗ ಮತ್ತೆ ಥಿಯೇಟರ್ಗೆ ತೆರಳಿ ನಮ್ಮ ಸಿನಿಮಾಗಳನ್ನ ನೋಡ್ತಾ ಇದ್ದೀರೋ, ನಮ್ಮ ಕನ್ನಡ ಸಿನಿಮಾನ, ನಮ್ಮ ಸಿನಿಮಾನೂ ನೋಡಿ ಪ್ರೋತ್ಸಾಹ ಕೊಡಿ ಅಂತ ನಾನು ಕೇಳ್ಕೊತೀನಿ. ಕನ್ನಡ ಸಿನಿಮಾನ ಉಳಿಸಿ ಬೆಳೆಸಿ.
ಯಾಕೆಂದರೆ ನಮ್ಮ ಚಿತ್ರರಂಗದ ಕಾರ್ಮಿಕರಾಗ್ಬೋದು, ಕಲಾವಿದರಾಗ್ಬೋದು, ಥಿಯೇಟ್ರ್ ಕಾರ್ಮಿಕರಾಗ್ಬೋದು, ಎಲ್ಲರಿಗೂ ಒಂದು ಜೀವನ ಮತ್ತು ಜೀವ ಕೊಟ್ಟಂಗೆ ಎಲ್ಲ ಕನ್ನಡಿಗರು ಬಂದು ಥಿಯೇಟ್ರಲ್ಲಿ ಸಿನಿಮಾ ನೋಡಿದಾಗ. ಸೊ ಹಾಗಾಗಿ ಎಲ್ಲ ಕನ್ನಡಿಗರು ನಮ್ಮ ಕನ್ನಡ ಸಿನಿಮಾಗಳನ್ನ ಥಿಯೇಟ್ರಿಗೆ ಬಂದು ನೋಡಿದ್ರೆ ಒಂದು ಉದ್ಯಮವನ್ನು ಉಳಿಸ್ದಂಗೆ ಆಗುತ್ತೆ. ಯಾಕೆಂದರೆ ಹೊರಗಡೆ ರಾಜ್ಯದ ಕೆಲವು ರಾಜ್ಯದಲ್ಲಿ ಈ ಚಿತ್ರರಂಗ ಯಾವ ರೀತಿ ಎಷ್ಟು ಚೆನ್ನಾಗಿ ಹೋಗ್ತಿದೆ ಅಂತ ನೋಡಿದಾಗ ನಮಗೆಲ್ಲ ಒಂಥರ ಹೊಟ್ಟೆ ಉರಿಯುತ್ತೆ, ಒಂಥರ ಬೇಜಾರಾಗ್ತಿತ್ತು. ಬಟ್ ಈಗ ನಮ್ಮ ಜನ ಆ ಥರ ಆಗಲಿಲ್ಲ, ಬಂದರು, ನಮ್ಮ ಉದ್ಯಮವನ್ನು ಉಳಿಸ್ಬೇಕು ಅಂತ ತೀರ್ಮಾನ ಮಾಡಿದ್ರು, ಬಂದು ಥಿಯೇಟ್ರಿಗೆ ಬಂದು ಸಿನಿಮಾ ನೋಡ್ತಿದ್ದಾರೆ. ಇದಕ್ಕಿಂತ ದೊಡ್ಡ ಖುಷಿಯಾದ ವಿಚಾರ ಮತ್ತೊಂದಿಲ್ಲ ಅಂತ ಹೇಳೋದಕ್ಕೆ ನಾನು ತುಂಬ ಒಂಥರ ಹೆಮ್ಮೆ ಪಡ್ತಾ ಇದ್ದೀನಿ, ಖುಷಿಯಾದ ವಿಚಾರನ ಹಂಚ್ಕೋತಾ ಇದ್ದೀನಿ.